Darshi Vlogs ವೀಕ್ಷಕ ಬಂಧುಗಳಿಗೆ ನಮನಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕನ್ನಡ ಗಾದೆಗಳು ಭಾಗ 1. ಕನ್ನಡದಲ್ಲಿ ಗಾದೆ ಕುರಿತ ಗಾದೆಗಳು. ಅದು ನಮ್ಮ ಗಾದೆ, ಅದು ನಿಮ್ಮ ಗಾದೆ, ತಮ್ಮ ಗಾದೆ ನೋಡ. ಆಡು ಮುಟ್ಟದ ಸೊಪ್ಪಿಲ್ಲ, ಗಾದೆ ಹೇಳದ ವಿಷಯವಲ್ಲ. ಗಾದೆ ಮಾತು ವೇದಕ್ಕೆ ಸಮಾನ. ಗಾದೆಯ ನುಡಿ ಚಂದ, ಸಾಧುವಿನ ನಡೆ ಚಂದ. ಗಾದೆಯ ಮರ್ಮ ಅರಿತವನು ವೇದದ ಮರ್ಮ ಅರಿತಾನು. ಗಾದೆಗಾರನ ಮಾತು ಚುರುಕು. ಜನತೆಯ ಗುಣ ಗಾದೆಯಲ್ಲೂ ನೋಡು. ಪೂರ್ವಿಕರ ನುಡಿ ಪುರಾಣ, ಪೂರ್ವಿಕರ ನುಡಿಗಾದೆ. ಮಾತಿಗೆ ಮೊದಲು ಗಾದೆ, ಊಟಕ್ಕೆ ಮೊದಲು ಉಪ್ಪಿನಕಾಯಿ. ವೇದ ಸುಳ್ಳಾದರೂ ಗಾದೆ ಸುಳ್ಳಲ್ಲ. ಔದ್ಯೋಗಿಕ ಗಾದೆಗಳು ಉದ್ಯೋಗಸ್ಥನ ಬಾಳ್ವೆಗೆ ದಾರಿದೀಪವಾಗಬಲ್ಲವು. ಅಂಗೈ ಹಾಕಿ ಹೊಲ ಮಾಡಿದರೆ ಮುಂಗೈ ತುಂಬ ತುಪ್ಪ, ಅಂಗೈ ಮಣ್ಣಾದರೆ ಅಂಗಳಿಗೆ ಗಂಜಿ. ಅಲ್ಲಿ ಕೂತು ಇಲ್ಲಿ ಕೂತು ಮಲ್ಲಕ್ಕ ಬಡವಾದಳು. ಅಲ್ಲದ ಕೆಲಸಕ್ಕೆ ಹೋಗಿ ಹಲ್ಲು ಮುರ್ಕೊಂಡ. ಅಟ್ಟ ಹತ್ತದವನು ಬೆಟ್ಟ ಹತ್ತುವನೇ? ಅಗಸನಲ್ಲಿ ಕೆಲಸಕ್ಕೆ ಸೇರಿ ಆಲಸಿಕೆ ತೋರಿಸಿದರೆ ಆಗುತ್ಯೆ? ಆಲಸ್ಯಗಾರನಿಗೆ ಅಪಜಯ ಸಿದ್ಧ. ಆನೆ ಹೊತ್ತವನಿಗೆ ಅದರ ಬಾಲ ಹೊರೋದು ಕಷ್ಟವೇ? ಆಗದೇ ಇರುವುದಕ್ಕಿಂತ ತಡವಾಗಿ ಆಗುವುದು ಲೇಸು. ಆಳುದ್ದ ಹಳ್ಳ ತುಂಬಿಸಬಹುದು, ಗೇಣುದ್ದ ಹೊಟ್ಟೆ ತುಂಬಿಸೋದು ಕಷ್ಟ. ಆಳಾಗಬಲ್ಲವ ಅರಸಾಗಬಲ್ಲ. ಆಳ ಮೇಲೆ ನಿಗಾ ಇಡು, ಕೆಲಸದ ಮೇಲೆ ದೃಷ್ಟಿ ಇಡು. ಇರುವೆಗೆ ಕಬ್ಬಿಣದ ಕೆಲಸವೇಕೆ? ಇಂದು ಮಾಡುವುದನ್ನು ನಾಳೆ ಎನ್ನಬೇಡ. ಇರುಳು ಕಾದ ಹೆಣ ಹಗಲು ನಾಯಿ ಕಚ್ಚಿಕೊಂಡು ಹೋಯಿತು. ಈಜಲಾರದವನು ಈಜುವವನ ಕಾಲು ಹಿಡ್ಕೊಂಡಂತೆ. ಉಂಡ ಊಟ ಅರಗಲಿಲ್ಲ, ಕುಡಿದ ನೀರು ಅಲುಗಲಿಲ್ಲ. ಉಗುಳು ನುಂಗಿದರೆ ಹೊಟ್ಟೆ ತುಂಬುತ್ಯೆ? ಉದ್ಯೋಗಕ್ಕೆ ಸಮಾನವಾದ ಬಂಧುವಿಲ್ಲ. ಊರು ಹೋದ ಮೇಲೆ ಹೆಬ್ಬಾಗಿಲು ಹಾಕಿದರು. ಎಳೆ ವಯಸ್ಸಿನಲ್ಲಿ ಚೆನ್ನಾಗಿ ದುಡಿ, ಇಳಿ ವಯಸ್ಸಿನಲ್ಲಿ ವಿಶ್ರಾಂತಿ ಪಡಿ.
ಎಳ್ಳಿಲ್ಲದ ಗಾಣವನ್ನು ಎತ್ತು ತಿರುಗಿದಂತೆ. ಎಣ್ಣೆ ಬರುವಾಗ ಕಣ್ಣು ಮುಚ್ಚಿಕೊಂಡರು. ಕಷ್ಟಪಟ್ಟರೆ ಮುಷ್ಟಿ ಅನ್ನ. ಕುಮ್ಮಾರನ ಬೀದಿಯಲ್ಲಿ ಸೂಜಿ ಮಾರಿದ ಹಾಗೆ. ಕಂಡದ್ದಕ್ಕೆಲ್ಲ ಕೈ ಹಾಕುವವನು ಒಂದನ್ನೂ ಮಾಡಲಾರ. ಕಬ್ಬು ತಿನ್ನೋಕೆ ಕೂಲಿ ಕೇಳಿದ. ಕಾಯಕವೇ ಕೈಲಾಸ. ಕುಟ್ಟೋದು ಬೀಸೋದು ನಿನಗಿರಲಿ, ಕುಸುಲಕ್ಕಿ ನನಗಿರಲಿ. ಗಂಡಸು ಕೂತು ಕೆಟ್ಟ, ಹೆಂಗಸು ತಿರುಗಿ ಕೆಟ್ಟಳು. ಗಣಪತಿ ಮದುವೆ ನಿತ್ಯ ನಾಳೆ. ಗದ್ದೆಗೂ ಉಪವಾಸ, ರೈತನಿಗೂ ಉಪವಾಸ. ಗಾಳಿ ಬಂದಾಗ ತೂರಿಕೋ, ಆಳು ಬಂದಾಗ ಗೇಯಿಸಿಕೋ. ತೂತು ಮಡಿಕೆಯಲ್ಲಿ ನೀರು ತಂದ ಹಾಗೆ. ನೋಡಿ ಬಾ ಮಗಳೇ ಅಂದರೆ ಮಾಡಿ ಬಂದೆ ಅಂದಳಂತೆ. ಈ ನನ್ನ ಪ್ರಯತ್ನ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.